ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತವನ್ನು ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಎಣ್ಣೆ ಕಾಳುಗಳಲ್ಲಿ ಪ್ರಮುಖವಾದ ಎಣ್ಣೆಕಾಳು ಹರಳು ಕಾಳು ಅಂದರೆ ಔಡಲಕಾಯಿ, ಇದರ ಬಗ್ಗೆ ಮಾಹಿತಿ ನೀಡುವ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ನಾನು ಮುಖ್ಯವಾಗಿ ಹರಳುಕಾಯಿ ಅಂದರೆ ಔಡಲಕಾಯಿಯ ಪ್ರಾಮುಖ್ಯತೆ, ಅದರ ಔಷಧಿ ಗುಣಗಳು, ಇತರೆ ಉಪಯೋಗಗಳು, ಬೆಳೆಸುವಂತಹ ರೀತಿ, ಬೇಕಾದಂತಹ ಭೂಗುಣ, ಹವಾಗುಣ, ನೀರು, ಬರಬಹುದಾದಂತಹ ರೋಗ ರುಜಿನಗಳು, ನೀಡಬೇಕಾದಂತಹ ಔಷಧಿಗಳು, ಮಾಡಬೇಕಾದಂತಹ ಖರ್ಚು ವೆಚ್ಚಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಇದನ್ನು ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಕೃಷಿ ಆಧಾರಿತ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಪ್ರೋತ್ಸಾಹಿಸುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗೋದಾದರೆ ಮಿತ್ರರೇ, ಈ ಔಡಲಕಾಯಿ ಅಥವಾ ಹರಳುಕಾಯಿ ಇಂದ ತೆಗೆಯುವ ಎಣ್ಣೆ ಬಹು ಉಪಯೋಗಿಯಾಗಿದ್ದು, ಇದು ಎಲೆ ಮರೆ ಕಾಯಿಯಂತೆ ತುಂಬಾ ಕೆಲಸ ಮಾಡ್ತದೆ. ಮುಖ್ಯವಾಗಿ ಈ ಎಣ್ಣೆಯಿಂದ ತಲೆಗೆ ಹಚ್ಚುವಂತಹ ಸುಗಂಧ ದ್ರವ್ಯ ಅಥವಾ ಸುಗಂಧ ತೈಲವನ್ನು ತಯಾರಿಸಲಾಗ್ತದೆ. ಇದು ಕೂದಲ ಆರೋಗ್ಯಕ್ಕೆ ತುಂಬಾ ಉಪಯುಕ್ತಕಾರಿಯಾಗಿದ್ದು ಮತ್ತು ತುಂಬಾ ತಂಪಾಗಿರ್ತದೆ. ಸಾಬೂನು ತಯಾರಿಕೆಯಲ್ಲಿಯೂ ಇದು ಪ್ರಮುಖವಾದ ಪಾತ್ರ ವಹಿಸ್ತದೆ. ಕೆಲವೊಂದು ಕೀಟನಾಶಕಗಳನ್ನು ತಯಾರಿಸುವಲ್ಲಿ ಇದನ್ನು ಕಚ್ಚಾ ವಸ್ತುವಾಗಿ ಉಪಯೋಗಿಸ್ ಮಾಡ್ತದೆ. ವಾಹನಗಳಿಗೆ ಬೇಕಾದಂತಹ ಕೆಲವು ಗ್ರೀಸ್ ತಯಾರಿಕೆಯಲ್ಲಿ ಮತ್ತು ಲುಬ್ರಿಕೆಂಟ್ ಆಯಿಲ್ ತಯಾರಿಕೆಯಲ್ಲಿಯೂ ಇದು ಪ್ರಮುಖವಾದ ಪಾತ್ರ ವಹಿಸಿಕೊಳ್ತದೆ. ನಮ್ಮ ದೇಶದಲ್ಲಿ ಈ ಹರಳು ಎಣ್ಣೆಯನ್ನು ಉತ್ಪಾದಿಸುವ ಮುಖ್ಯ ದೇಶವಾಗಿದ್ದು, ಸರಿ ಸುಮಾರು 7 ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಇದರ ಬೆಳೆಯನ್ನು ಬೆಳೆಸಲಾಗ್ತದೆ. ಅಂದರೆ ಸುಮಾರು 70,000 ಟನ್ನಷ್ಟು ಎಣ್ಣೆಯನ್ನು ನಾವು ವಿದೇಶಕ್ಕೆ ರಫ್ತು ಮಾಡಿಕೊಂಡು ಸಾಧಾರಣ 10,025 ಕೋಟಿ ರೂಪಾಯಿಯಷ್ಟು ವಿದೇಶಿ ವಿನಿಮಯವನ್ನು ನಾವು ಗಳಿಸಿಕೊಳ್ತಿದ್ದೇವೆ. ಇದನ್ನು ಬೆಳೆಸುವ ಬಗ್ಗೆ ಹೇಳೋದಾದರೆ, ಇದನ್ನು ಮಳೆ ಆಶ್ರಯಿತ ಬೆಳೆಯಾಗಿ ತುಂಬಾ ಸುಲಭವಾಗಿ ಬೆಳೆಸ್ಕೊಳ್ಬಹುದಾಗಿದೆ. ಹಾಗೆಯೇ ಕಡಿಮೆ ನೀರಾವರಿಯಿಂದಲೂ ತುಂಬಾ ಸುಲಭವಾಗಿ ಬೇಸಿಗೆಯಲ್ಲಿ ಕೂಡ ಇದನ್ನು ಬೆಳೆಸ್ಕೊಳ್ಬೋದಾಗಿದೆ. ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಇದು ಸುಲಭವಾಗಿ ಬೆಳೆದುಕೊಳ್ಳುವ ಗಿಡವಾಗಿದ್ದು, ಭಾರತದಲ್ಲಿ ಮುಖ್ಯವಾಗಿ ಗುಜರಾತ್, ಆಂಧ್ರ ಪ್ರದೇಶ್, ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೆಸಿಕೊಳ್ಳಲಾಗ್ತದೆ. ಅದರಲ್ಲಿಯೂ ಶೇಕಡ 80 ಭಾಗವನ್ನು ಗುಜರಾತ್ ಒಂದೇ ರಾಜ್ಯದಲ್ಲಿ ಬೆಳೆಸಿಕೊಳ್ಳಲಾಗ್ತದೆ. ಇದನ್ನು ಸಾಲುಗಳಲ್ಲಿ ಬಿತ್ತನೆ ಮಾಡಿ, ಅಂದರೆ ಸಾಧಾರಣ 90ರಿಂದ 120 ಸೆಂಟಿಮೀಟರ್ ಅಂತರದಲ್ಲಿ ಬಿತ್ತನೆ ಮಾಡಿ, ಅಂತರ್ ಬೇಸಾಯದಲ್ಲಿ ರೂಪದಲ್ಲಿ ತುಂಬಾ ಪರಿಣಾಮಕಾರಿಯಾಗಿ ಬೆಳೆಸ್ಕೊಳ್ಬೋದಾಗಿದೆ. ಇಲ್ಲಿ ಬರುವ ತಳಿಗಳ ಬಗ್ಗೆ ಹೇಳೋದಾದರೆ PH 1, RC 8, JCH 4, DCH 329 ಪ್ರಮುಖವಾಗಿರ್ತದೆ. ಇದಕ್ಕೆ ಬೇಕಾದಂತಹ ರಾಸಾಯನಿಕ ಗೊಬ್ಬರಗಳ ಬಗ್ಗೆ ಹೇಳಿದಾದರೆ, ಒಂದು ಎಕರೆಗೆ ಸಾಧಾರಣ 20 ಕೆಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್, ಸಾಧಾರಣ ಒಂದು 20 ಕೆಜಿಯಷ್ಟು ರಂಜಕ ಅಂದರೆ ಫಾಸ್ಫರಸ್, ಮತ್ತು 10 ಕೆಜಿಯಷ್ಟು ಪೊಟ್ಯಾಷ್ ಅಂದರೆ ಪೊಟ್ಯಾಷಿಯಂ ಇದಕ್ಕೆ ನೀಡಬೇಕಾಗ್ತದೆ. ಇದರ ಇಳುವರಿಯ ಬಗ್ಗೆ ಹೇಳಿ ತಿಳಿಸುವುದಾದರೆ, ಒಂದು ಎಕರೆಗೆ ಸಾಧಾರಣ ಒಂದು 4ರಿಂದ 5 ಕ್ವಿಂಟಾಲ್ ಕಾಳನ್ನು ನಾವು ಖಂಡಿತವಾಗಿಯೂ ತೆಗೆಯಬಹುದಾಗಿದೆ. ಇದು ಔಡಲಕಾಯಿ ಅಂದರೆ ಹರಳುಕಾಯಿ ಬೆಳೆಸುವ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ಸಂದೇಹ ಸಂಶಯವಿದ್ದಲ್ಲಿ ಕಮೆಂಟ್ ಮಾಡಿ ಕೇಳಿದರೆ ಸಮಗ್ರವಾದ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ನಿಮ್ಮ ಅತ್ಯಮೂಲ್ಯವಾದ ಸಮಯ ನೀಡಿ ಈ ವಿಡಿಯೋವನ್ನು ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.